ಯಾವ ಭಾಷೆಯಲ್ಲಿ ಹುಟ್ಟಿದ್ದೀರಿ ಆ ಭಾಷೆಗೆ ನೀವು ಋಣ ತೀರಿಸ್ಬೇಕು. ಆ ನಂತರ ಯಾವ ಕುಲದಲ್ಲಿ ಹುಟ್ಟಿದ್ದೀರಿ ಆ ಕುಲಕ್ಕೆ ನೀವು ಋಣ ತೀರಿಸ್ಬೇಕು. ಯಾವ ಜಲವನ್ನು ಕುಡಿದಿದ್ದೀರಿ ಆ ಜಲಕ್ಕೆ ನೀವು ಋಣ ತೀರಿಸ್ಬೇಕು. ಇಷ್ಟು ಮಾಡಲಿಲ್ಲ ಅಂತಂದರೆ ನಾಯಿಗಿಂತಲೂ ಕಳಪೆ ಆಗ್ಬಿಡ್ತೀರಿ, ನೆನ್ಪಿಟ್ಕೊಳ್ಳಿ. ವೇಸ್ಟ್. ನಾನು ಈಗಾಗಲೇ ಪ್ರವೀಣ್ ಹತ್ರ ಹೇಳ್ತಾ ಇದ್ದೆ, ಸುಮಾರು ನೂರಾರು ಕಾರ್ಯಕ್ರಮ ಹಿಂದೂ ಸಮಾವೇಶಗಳನ್ನು ಮಾಡಿ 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 ಇನ್ನು ಒಂದು ವರ್ಷದ ಮೇಲೆ ಯಾರಾದರೂ ಹಿಂದುತ್ವಕ್ಕೆ ಅಂತೇಳಿ ಅಧಿಕಾರಕ್ಕೆ ಅಂತ ಬರ್ತಾರೆ ಅಂತಾದರೆ ಬಹುತೇಕರು ಬ್ರಹ್ಮಚಾರಿಗಳನ್ನೇ ನೀವು ಶಾಸಕರಿಗೆ ಟಿಕೆಟ್ ಕೊಡಬೇಕಾದ ಪರಿಸ್ಥಿತಿ ಬಂದರೆ ಮಾತ್ರ ಹಿಂದುತ್ವ ಉಳಿತದೆ. ಬಿಟ್ಟರೆ ಈ ಲೂಟಿಕೋರನ್ನ ನೀವು ತಗೊಬಂದು ಮತ್ತಿಟ್ಟರೆ ನಾವು ಬೊಂಬಡಿ ಬಾರಿಸಿದ್ ವೇಸ್ಟ್. ಬಹುತೇಕ ರಾಜಕಾರಣಿಗಳು ಕೇವಲ ಹಿಂದೂ ಧರ್ಮವನ್ನು ತನ್ನ ಎನ್ಕ್ಯಾಶ್ ಆಗಿ ಮಾಡ್ಕೊಳ್ಳೋದೇ ಬಿಟ್ಟರೆ ಯಾವುದೇ ಹಿಂದುತ್ವದ ಬಗ್ಗೆ ಆಸಕ್ತಿ ಇಲ್ಲ. 5000 ವರ್ಷಗಳ ಹಿಂದೆ ಈ ಮಾತನ್ನ ಮಹಾಭಾರತ ಹೇಳ್ತು. ಏನು ಗೊತ್ತಾ? ಅಜ್ಞಾದಾನೇನ ಯಜ್ಞೇನ ಕಾಷಾಯೇಣ ಜಟಾಜನೈಹಿ ಲೋಕಾನ್ ವಿಶ್ವಾಸಯಿತ್ವೈವ ತಥಾ ಲುಂಪೇತ್ ಯಥಾವ್ರಕಃ. ಹೋಗ್ಬಿಟ್ಟು ಮಹಾಭಾರತದಲ್ಲಿ ನೋಡಿ ಇದನ್ನು. ಏನು ಅರ್ಥ ಗೊತ್ತಾ? ಅಜ್ಞಾದಾನೇನ ಯಜ್ಞೇನ, ಎಲ್ಲಾದರೂ ಅಗ್ನಿಹೋತ್ರಗಳು ನಡೆದ್ರೆ, ಯಜ್ಞಗಳು ನಡೆದ್ರೆ ಅಲ್ಲಿ ಹೋಗ್ಬಿಟ್ಟು ಒಂದಿಷ್ಟು ಡೊನೇಷನ್ ಕೊಟ್ಟಿದ್ದೀನಿ ಅಂತೇಳಿ ಜನಗಳಿಗೆ ಗೊತ್ತಾಗೋ ಥರ ಕೊಡು. ನೋಡಿ ರಾಜಕಾರಣಿಗಳಿಗೆ ಹೆಂಗೆ ಹೇಳ್ಕೊಟ್ಟಿದೆ ಮಹಾಭಾರತ. ನೀನು ಸುಮ್ಮನೆ ಕೊಟ್ಟರೆ ಅವ್ರಿಗೆ ಜನರಿಗೆ ಗೊತ್ತಾಗದಿದ್ರೆ ಪ್ರಯೋಜನ ಇಲ್ಲ, ಜನಗಳಿಗೆ ಗೊತ್ತಾಗೋ ಥರದಲ್ಲಿ ಕೊಡಬೇಕಂತ. ಅಜ್ಞಾದಾನೇನ ಯಜ್ಞೇನ ಕಾಷಾಯೇಣ ಜಟಾಜನೈ. ಕಾಷಾಯಣ ಅಂತಂದರೆ ಈ ಥರ ಕಾವಿ ಉಟ್ಟವ್ರು ಸಿಕ್ಕರೆ, ಜಟೆಯಜಿನೈ ಜಟೆಗಳು ಬಿಟ್ಟವರು ಸನ್ಯಾಸಿಗಳು ಸಿಕ್ಕರೆ ಕಾಲಿಗೆ ಬೀಳೋ. ಯಾವಾಗ ಜನಗಳಿದ್ರೆ ಅವ್ರ ಮುಂದೆ ಕಾಲಿಗೆ ಬೀಳೋ, ಜನಗಳಿಲ್ದಿದ್ರೆ ಕಾಲಿಗೆ ಬೀಳೋದು ಬಿಟ್ಟು ನಮಸ್ಕಾರ ಮಾಡದಿದ್ರು ನಡೀತದೆ. ನೋಡಿದೆ ಹೆಂಗಿದೆ ಭಕ್ತಿ. ಜನಗಳ ಮುಂದೆ ಕಾಲಿಗೆ ಬೀಳ್ಬೇಕಂತ, ಯಾಕಂದ್ರೆ ಜನಗಳೆಲ್ಲ ನೋಡ್ತಾರೆ, ಓ ನಮ್ಮ ಗುರುಗಳಿಗೆ ನಮಸ್ಕಾರ ಮಾಡ್ದ ಇವ ಅಂತ.
ಜಟಾಜನೈ ಲೋಕಾನ್ ವಿಶ್ವಾಸ ಇತ್ವೈವ, ಲೋಕವನ್ನು ವಿಶ್ವಾಸಕ್ಕೆ ತಗೋ. ತಥಾಲುಂಪೇ ತ್ಯಥಾವ್ರಕಃ, ವ್ರಕ ಅಂತಂದ್ರೆ ತೋಳ, ಅದೇ ಲೋಕವನ್ನು ತೋಳ ತಿಂದ ಹಾಗೆ ತಿಂದು ಹಾಕುವಂತ. ಎಂಥ ಮಾತನ್ನು ಹೇಳಿದ್ದಾರೆ. ಎಷ್ಟು ಚಂದ ನಮ್ಮವರೆಲ್ಲ ಈ ಮಹಾಭಾರತ ಕಲ್ತಿದ್ದಾರೆ ಅಂತ. ನೀವೇ ಕಲ್ತಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ತಿಂದು ಹಾಕ್ಬೋದು ಅದನ್ನೆಲ್ಲ ಕಲ್ತಿದ್ದಾರೆ ಅವರು. ತೋಳನ್ ಯಾಕೆ ಹೇಳಿದ್ರು ಅಂತಂದರೆ, ತೋಳದ ಹೊಟ್ಟೆ ನೋಡಿ ಅಂಟ್ಕೊಂಡಿರ್ತದೆ ಬೆನ್ನಿಗೆ, ತಿಂದಿದ್ದೇ ಗೊತ್ತಾಗಲ್ಲ. ಇದನ್ನು ನಾವು ನೋಡಿ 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 ನಾನೀಗ ಒಂದೇ ಹಂತಕ್ಕೆ ಬಂದಿದ್ದೀನಿ. ರಾಜಕೀಯವಾಗಿ ಆಗಲಿ ಸಾಮಾಜಿಕವಾಗಿ ಆಗಲಿ ಹಿಂದುತ್ವ ಕಟ್ಟಿ ಪ್ರಯೋಜನ ಇಲ್ಲ. ಯಾರನ್ನೋ ನಾವು ಗಟ್ಟಿ ಮಾಡಲಿಕ್ಕಾಗ್ತದೆ. ನಾವು ಹಿಂದುತ್ವ ಕಟ್ಟಬೇಕಾದ್ದು ಯಾವುದರಿಂದ ಅಂದರೆ ಕೇವಲ ಧರ್ಮ ಮತ್ತು ಸಂಸ್ಕೃತಿ ಮತ್ತು ಪರಂಪರೆಯನ್ನು ನೀವು ಗಟ್ಟಿ ಮಾಡಿ ಈ ದೇಶ ಬಲಿಷ್ಠ ಆಗತ್ತೆ. ಇದು ತಿಳ್ಕೊಳ್ಳಿ. ಅದರಲ್ಲೂ ಕಲಬೆರಕೆ ಆಗಿಬಿಟ್ಟಿದೆ ನಮಗೆ. ಒಂದಿಷ್ಟು ಧರ್ಮವನ್ನು ಹೇಳ್ತಕ್ಕಂಥ ಸನ್ಯಾಸಿಗಳು ಸ್ವಾಮಿಗಳು ಬೇಕಾಗಿತ್ತು. ಅದರೊಳಗೂ ಕೂಡ ನಮ್ಮ ಕರ್ನಾಟಕದಲ್ಲಿ ಹೊಟ್ಟೆಪಾಡಿಗೆ ವೇಷ ಹಾಕ್ಕೊಂಡು ಬಂದಿರತಕ್ಕಂಥ ಒಂದಿಷ್ಟು ಸ್ವಾಮಿಗಳು ಶುರುವಾಗ್ಯಾರ. ಯಾವುದೋ ಮುಸ್ಲಿಂ ವೇದಿಕೆನಲ್ಲಿ ಕೂತ್ಕೊಂಡು ಅವ್ರಿಗೆ ಖುಷಿ ಆಗಲಿ ಅಂಥೇಳಿ ನಮ್ಮ ಧರ್ಮವನ್ನು ಉಗಿತಕ್ಕಂಥ ಸ್ವಾಮಿಗಳಿದ್ದಾರೆ. ಅಂಥವ್ರನ್ನ ಕರ್ಕೊ ಒಂದು ಮೆಟ್ನಲ್ಲಿ ಹೊಡಿಬೇಕು, ಸ್ವಾಮಿಗಳನ್ನ ನೋಡಕ್ಕೆ ಹೋಗಬಾರ್ದು. ಇವತ್ತು ತಿದ್ದಬೇಕಾದಲ್ಲಿ ನಾವು ಸನ್ಯಾಸಕ್ಕೂ ಸಹ ಪರಿಷ್ಕರಣೆ ಆಗಬೇಕಾಗಿದೆ. ಪುಕ್ಷಟೆ ಬಟ್ಟೆ ಸಿಗ್ತದೆ 400 ರೂಪಾಯಿ ಕೊಟ್ಟರೆ ಪಂಚೆ ಶಲ್ಯ, ಅಂಥವ್ರನ್ನೆಲ್ಲ ಹಣೆ ಮೇಲೆ ವಿಭೂತಿ ಹಾಕ್ಕೊಂಡು ಕುತ್ತಿಗೆನಲ್ಲಿ ರುದ್ರಾಕ್ಷಿ ಹಾಕ್ಕೊಂಡು ಶಿವನನ್ನು ತುಚ್ಛವಾಗಿ ಮಾತಾಡ್ತಕ್ಕಂಥ ಸನ್ಯಾಸಿಗಳನ್ನು ನೀವು ಅಲ್ಲೇ ಹೊಡೆದಿದ್ರೆ.